ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. KALAVIDA NAVEEN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಆದಷ್ಟು ಬೇಗ ಅಭಿಮನ್ಯು ಅಲ್ಲಿನ ಕಾರ್ಯಗಳನ್ನು ಮುಗಿಸಿ ಬೇಗ ಬರಬೇಕು. ಯಾಕೆ ಬರಬೇಕಂದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಈಗ ಮತ್ತೆ ಬೀಟಮ್ಮ ಗ್ಯಾಂಗ್ನ ಹಾವಳಿ ಸ್ಟಾರ್ಟ್ ಆಗಿದೆ. ಬೀಟಮ್ಮ ಗ್ಯಾಂಗ್ ಯಾರಿಗೂ ತೊಂದರೆ ಕೊಡ್ತಿಲ್ಲ, ಆದರೆ ಅದನ್ನು ನೋಡಿ ಭಯ ಪಡ್ತಿರುವಂತಹ ಜನರು, ಊರಿನ ಗ್ರಾಮಸ್ಥರು ನಮ್ಮ ಫಾರೆಸ್ಟ್ ಇಲಾಖೆಗೆ ಆದಷ್ಟು ಬೇಗ ಈ ಗ್ಯಾಂಗ್ಗೆ ಒಂದು ದಾರಿ, ಒಂದು ಮುಕ್ತಿ ಕೊಡಿ, ಇದು ಪದೇ ಪದೇ ರಿಪೀಟ್ ಆಗ್ತಾನೆ ಇದೆ, ಎಷ್ಟು ಸರಿ ನಿಮಗೆ ನಾವು ಕಂಪ್ಲೇಂಟ್ ಮಾಡಬೇಕು ಅಂತ ದೊಡ್ಡ ಗಲಾಟೆ ಮಾಡ್ತಾ ಇದ್ದಾರೆ. ಹಾಸನ, ಚಿಕ್ಕಮಗಳೂರು ಭಾಗದಲ್ಲಿ ಈ ಬೀಟಮ್ಮ ಗ್ಯಾಂಗು ಈಗ ಆಲ್ರೆಡಿ ಪ್ರೆಸೆಂಟು ಕಾಲಿಟ್ಟು ಅಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ. ಈಗ ಕಾರ್ಯಾಚರಣೆ ನಡಿಬೇಕಿತ್ತು, ಆದರೆ ಅಭಿಮನ್ಯು ಹಾಗೂ ಅವರ ತಂಡ ಅಲ್ಲಿ ಮೈಸೂರಿನ ದಸರಾ ಅಂಬಾರಿ ಉತ್ಸವಕ್ಕೆ ಭಾಗವಹಿಸಿರೋದ್ರಿಂದ ಈಗ ಸದ್ಯಕ್ಕೆ ಈ ಕಾರ್ಯನ ಹಾಗೆ ಸ್ಟಾಪ್ ಮಾಡಿದ್ದಾರೆ. ಇದು ಮೊನ್ನೆ ಆಗಿರೋಂತಹ ಮೀಟಿಂಗು. ಆದಷ್ಟು ಬೇಗ ಈಗ ಇರೋಂತಹ ಆನೆಗಳನ್ನ ಕರ್ಕೊಂಡೋಗಿ, ಯಾಕೆಂದರೆ ಬೀಟಮ್ಮ ಗ್ಯಾಂಗ್ ಅಂದರೆ ತುಂಬ ಆನೆಗಳು, ಬೀಟಮ್ಮ ಗ್ಯಾಂಗ್ ಅಂತ ಹೆಸರಿಟ್ಟಿರೋದೇ ಅದಕ್ಕೆ. ಅಲ್ಲಿ ತುಂಬ ಜಾಸ್ತಿ ಆನೆಗಳಿದೆ, ಕಡಿಮೆ ಅಂದರೆ ಒಂದು ಎಂಟರಿಂದ ಹತ್ತು ಆನೆಗಳಿದ್ದಾವೆ. ಅವುಗಳನ್ನ ಓಡಿಸ್ಬೇಕು ಅಂದರೆ ಕೇವಲ ಎರಡು ಮೂರು ಆನೆಗಳಿಂದ ಸಾಧ್ಯ ಆಗಲ್ಲ. ಅದರಲ್ಲೂ ಈಗಿರುವಂತಹ ಫಾರೆಸ್ಟಲ್ಲಿ ಇರುವಂತಹ ನಮ್ಮ ಆನೆಗಳು ಕ್ಯಾಂಪಲ್ಲಿ ಆ ಆನೆಗಳ ಕೈಲಿ ಆಗಲ್ಲ ಸ್ನೇಹಿತರೆ. ಅಭಿಮನ್ಯು ನೇತೃತ್ವದಲ್ಲಿ ನಮ್ಮ ಅಭಿಮನ್ಯು ಜೊತೆ ಇರುವಂತಹ ದೊಡ್ಡ ದೊಡ್ಡ ಭೀಮ, ಪ್ರಶಾಂತ್ ಆನೆ, ಧನಂಜಯ ಇಂಥ ಆನೆಗಳ ಸಮೇತ ಹೋಗಿ ಆ ಗ್ಯಾಂಗ್ನ ಓಡಿಸ್ಬೇಕಾಗಿದೆ. ಹಾಗೆ ಈಗ ಅಭಿಮನ್ಯು ವ್ಯಾಲ್ಯೂ ಏನು ಅಂತ ಈಗ ಅರ್ಥ ಆಗ್ತಿದೆ ಎಲ್ರಿಗೂ. ಈಗ ಅಭಿಮನ್ಯು ಥರನೇ ರೆಡಿ ಆಗ್ತಿದ್ದಾನೆ ನಮ್ಮ ಭೀಮ ಕೂಡ. ಭೀಮ ಆಲ್ರೆಡಿ ಈಗಾಗಲೇ ತುಂಬ ಕಾರ್ಯಾಚರಣೆ ಭಾಗವಹಿಸಿದ್ದಾನೆ. ಆದರೆ ನೆಕ್ಸ್ಟು ಅಭಿಮನ್ಯು ಸ್ಥಾನಕ್ಕೆ ಭೀಮ ಬರ್ತಾನೆ, ಮಹಾರಾಷ್ಟ್ರ ಭೀಮ, ನಮ್ಮ ಕರ್ನಾಟಕದ ಭೀಮ, ತುಂಬ ಹೆಸರುವಾಸಿ. ಇನ್ನೇನು ಅಭಿಮನ್ಯು ಸ್ಥಾನ ತುಂಬ ರೆಡಿ ಇದ್ದಾರೆ ಅವ್ರು ಆಲ್ರೆಡಿ. ಈಗ ಆಲ್ರೆಡಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಭಿಮನ್ಯು ಥರನೇ ಎಲ್ಲದರಲ್ಲೂ ನುಗ್ತಾ ಇದ್ದಾನೆ ನಮ್ಮ ಭೀಮ. ಆದಷ್ಟು ಬೇಗ ಈ ಕಾರ್ಯಾಚರಣೆ ನಡೆಯುತ್ತೆ. ಯಾವಾಗ ಅಲ್ಲಿಂದ ದಸರಾದಿಂದ ಮುಗಿಸ್ಕೊಂಡು ಬರ್ತಾರೋ ಬರ್ತಿದ್ದಂಗೆ ಈ ಫಸ್ಟು ಈ ಕೆಲಸ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಈಗ ಅಂಬಾರಿ ಇಲ್ಲ, ಅಂಬಾರಿ ಕೆಲಸ ಇರಲಿಲ್ಲ ಅಂದರೆ ಅಭಿಮನ್ಯುಗೆ ಈ ಕೆಲಸಕ್ಕೆ ಬಳಸ್ಕೊತಾ ಇದ್ರು. ಈಗ ಅರ್ಜೆಂಟಾಗಿ ಅಭಿಮನ್ಯು ಆಚೆ ಬರಬೇಕು, ಅದಕ್ಕೆ ಎಲ್ಲ ವೆಯ್ಟಿಂಗ್.